ನಮಸ್ಕಾರ friends, welcome back to Meghana's cooking channel. ಇವತ್ತು ಉಳಿದ ಅನ್ನದಿಂದ ಸ್ಪಾಂಜಿ ರೀತಿಯಾಗಿರುವಂತಹ ಸೂಪರ್ ಸಾಫ್ಟ್ ಆಗಿರುವಂತಹ idliನ ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಉಳಿದ ಅನ್ನ ಇದೆ, ಚಿತ್ರಾನ್ನ ಮಾಡ್ತಿರ್ತೀವಿ, ವೇಸ್ಟ್ ಆಯಿತು ಅಂತ ಸುಮ್ಮನೆ ಬಿಸಾಕ್ಬಿಡ್ತೀವಿ. ಆ ರೀತಿ ಮಾಡೋದು ಬದಲು ಹೀಗೆ ಉಳಿದ ಅನ್ನನ ಯೂಸ್ ಮಾಡ್ಕೊಂಡ್ಬಿಟ್ಟು idliನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿಯಾಗಿ ಸ್ಪಾಂಜಿಯಾಗಿ ಬರುವಂತಹ idliನ ನೀವು ಕೂಡ ಮಾಡಬೇಕು ಅಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ನಾನಿಲ್ಲಿ 1 ಬೌಲಷ್ಟು ರಾತ್ರಿ ಉಳಿದಿರೋಂತಹ ಅನ್ನನ ತೊಗೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನೈಟು ರೈಸ್ ಮಿಕ್ಕಿದರೆ ಯಾವಾಗಲೂ ಚಿತ್ರಾನ್ನ ಅಂತ ಕಲಿಸ್ಬಿಟ್ಟಿರ್ತೀವಿ. ಆ ರೀತಿ ಮಾಡೋದ್ರ ಬದಲು ಹೀಗೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಯಾವ ಬೌಲಲ್ಲಿ ಅನ್ನ ತೊಗೊಂಡಿರ್ತೀವೋ ಅದರಲ್ಲಿ ಅರ್ಧ ಇಲ್ಲ ಮುಕ್ಕಾಲು ಬೌಲಷ್ಟು ಚಿರೋಟಿ ರವೆನ ಹಾಕ್ತಾಯಿದ್ದೀನಿ. ಹಾಗೆ ರವೆ ತೊಗೊಂಡಿರೋ ಬೌಲಲ್ಲಿ ಅರ್ಧ ಬೌಲಷ್ಟು ಮೊಸರು ಕೂಡ ಹಾಕ್ಕೋಬೇಕು. ಹಾಗೆಯೇ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಈ ರೀತಿ ರವೆ ರವೆ ಥರನೂ ಇರಬೇಕು ಸ್ವಲ್ಪ. ಹೀಗೆ ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ರಾತ್ರಿನೂ ಏನು ಗ್ರೈಂಡ್ ಮಾಡಬೇಕು ಅಂತಲ್ಲ, ದಿಢೀರಾಗೆ ಮಾಡ್ಕೋಬೋದು ಈ idliನ. ತುಂಬಾ ಚೆನ್ನಾಗಿ ಬರುತ್ತೆ. ಮೊಸರು ಹಾಕಿರೋದ್ರಿಂದ ನಾವು ಯಾವುದೇ ರೀತಿ ಸೋಡಾನ ಯೂಸ್ ಮಾಡ್ತಾಯಿಲ್ಲ. ಹಾಗಾಗಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಹುಳಿ ಇರೋ ಮೊಸರಾದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಹುಳಿ ಜಾಸ್ತಿ ಇರೋದ್ರಿಂದ idli ತುಂಬಾ ಚೆನ್ನಾಗಿ ಉಬ್ಬಿ ಬರ್ತವೆ. ನೋಡಿ, ಈ ರೀತಿ ಕಲಿಸ್ಕೊಂಡ್ಬಿಟ್ಟು ನೀವು idli ಪ್ಲೇಟಿಗೆ ಒಂದೊಂದಾಗೆ ನಿಧಾನಕ್ಕೆ ಹಾಕ್ಕೊಂಡ್ಬಿಟ್ಟು ಒಂದು 10ರಿಂದ 15 ನಿಮಿಷ idliನ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಉಳಿದ ಅನ್ನದಿಂದ ರೆಡಿ ಮಾಡಿರೋವಂಥ idli ರೆಡಿಯಾಗುತ್ತೆ. ನೋಡಿ, ಆಲ್ರೆಡಿ ಈಗ ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಚೂರು ಹತ್ಕೊಳ್ಳಲ್ಲ, ಆ ರೀತಿಯಾಗಿ ಬಿಡ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಿಮಗೂ idli ಮಾಡ್ಕೋಬೇಕು ಅಂದರೆ ಇದೇ ಪ್ರಾಸೆಸ್ನ ಯೂಸ್ ಮಾಡಿ ಉಳಿದ ಅನ್ನದಿಂದ idliನ ಮಾಡ್ಕೊಳ್ಳಿ. ಈ idliನ ಚಟ್ನಿ ಹಾಗೂ ಸಾಂಬಾರು ಜೊತೆ ಸರ್ವ್ ಮಾಡಿಬಿಟ್ರೆ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನಿಮಗೂ ಈ ರೆಸಿಪಿ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.